ಜ ಜೂನ್ ಮೂರನೇ ತಾರೀಕು ಪದವೀಧರರ ಕ್ಷೇತ್ರ ಮತ್ತು ಶಿಕ್ಷಕರ ಕ್ಷೇತ್ರ ಕರ್ನಾಟಕ ವಿಧಾನ ಪರಿಷತ್ಗೆ ಚುನಾವಣೆ ನಡೆಯಲಿದೆ. ನಮ್ಮ ಅಭ್ಯರ್ಥಿ ಪದವೀಧರರ ಕ್ಷೇತ್ರದಿಂದ ಆಯನೂರು ಮಂಜುನಾಥ್ ಅವರು. ಆಯನೂರು ಮಂಜುನಾಥ್ ಅವರು ಈಗ ಹಾಲಿ ವಿಧಾನ ಪರಿಷತ್ ಸದಸ್ಯರು ಅದೇ ಕ್ಷೇತ್ರದಿಂದ. ಆದರೆ ಗುಂಪು ಬದಲಾಯಿಸ್ಬಿಟ್ಟಿದ್ದಾರೆ. ಅಂದರೆ ಹೋದ ಸತಿ ಭಾರತೀಯ ಜನತಾ ಪಕ್ಷದಿಂದ ನಿಂತಿದ್ದರು, ಈ ಸತಿ ನಮ್ಮ ಜೊತೆ ನಿಂತಿದ್ದಾರೆ. ಅಂದರೆ ಕಾಂಗ್ರೆಸ್ ಪಕ್ಷದಿಂದ ಅಭ್ಯರ್ಥಿಯಾಗಿ ಸ್ಪರ್ಧೆಯನ್ನು ಮಾಡ್ತಾಯಿದ್ದಾರೆ. ಶಿಕ್ಷಕರ ಕ್ಷೇತ್ರದಿಂದ ಕೆ ಕೆ ಮಂಜುನಾಥ್ ಅಂತೇಳಿ ಅವ್ರನ್ನ ನಾವು ಮಾಸ್ಟರ್ ಅಂತ ಕರಿತೀವಿ, ಯಾಕಂದರೆ ಅವರು ಕೂಡ ಶಿಕ್ಷಕರಾಗಿದ್ದಂಥವ್ರು. ಮತ್ತು ವಿಶೇಷವಾಗಿ ಕುಶಾಲನಗರ್ನವರು, ಅಂದರೆ ನಮ್ಮದೇ ಜಿಲ್ಲೆಯಾದಂಥವ್ರು. ಸೊ ಅದರಿಂದ ಮಾಸ್ಟರ್ ಮಂಜುನಾಥ್ ಅವರು ಮತ್ತು ನಮ್ಮ ಪಕ್ಷದ ಕಾಂಗ್ರೆಸ್ ಪಕ್ಷದ ಜಿಲ್ಲೆಯ ಅಧ್ಯಕ್ಷರಾಗಿ ಸೇವೆಯನ್ನು ಕೂಡ ಸಲ್ಲಿಸಿದವರು. ಎರಡು ಬಾರಿ ವಿಧಾನ ಪರಿಷತ್ ಚುನಾವಣೆಯನ್ನು ಶಿಕ್ಷಕರ ಕ್ಷೇತ್ರದಿಂದ ಸ್ಪರ್ಧೆ ಮಾಡಿ ಭಾಳ ಸಣ್ಣ ಪ್ರಮಾಣದಲ್ಲಿ, ಅಂದರೆ ಸಣ್ಣ ಮತದಿಂದ ಸೋಲನ್ನು ಕೂಡ ಅನುಭವಿಸಿದ್ದಾರೆ. ಇವರಿಬ್ಬರು ನಮ್ಮ ಅಭ್ಯರ್ಥಿಗಳು. ಈ ಚುನಾವಣೆಯಲ್ಲಿ ತಮ್ಮೆಲ್ಲರ ಸಹಕಾರ ಮತ್ತು ಬೆಂಬಲವನ್ನು ಕೋರಲಿಕ್ಕೆ ಮತ್ತು ತಾವೆಲ್ಲರೂ ಕೂಡ ತಮ್ಮ ಅಮೂಲ್ಯವಾದ ಮತವನ್ನು ಕೊಟ್ಟು ಈ ಎರಡು ಅಭ್ಯರ್ಥಿಗಳನ್ನು ಗೆಲ್ಲಿಸಿ ಅಂತೇಳಿ ಪ್ರಾರ್ಥನೆ ಮಾಡಲಿಕ್ಕೆ, ಮನವಿ ಮಾಡಲಿಕ್ಕೋಸ್ಕರ ನಾನು ಮನವಿಯನ್ನು ಮಾಡಿದ್ದೆ ನಮ್ಮ ಆಡಳಿತ ಮಂಡಳಿಗೆ. ಅವರು ಅವಕಾಶವನ್ನು ಮಾಡಿಕೊಟ್ಟಿದ್ದಾರೆ. ಮೊದಲನೇದಾಗಿ ಅವ್ರಿಗೆ, ಆಡಳಿತ ಮಂಡಳಿಗೆ, ಅಧ್ಯಕ್ಷರಿಗೆ ಎಲ್ಲರಿಗೂ ಕೂಡ ಧನ್ಯವಾದಗಳನ್ನ ಹೇಳಲಿಕ್ಕೆ ಬಯಸ್ತೇನೆ. ಮತ್ತು ತಮ್ಮೆಲ್ಲರನ್ನು ವಿನಂತಿಸ್ಕೊಳ್ತಾ ಇದ್ದೀನಿ, ದಯವಿಟ್ಟು ಈ ಬಾರಿ ಒಂದು ಅವಕಾಶವನ್ನು ನಮಗೆ ಮಾಡಿಕೊಡಿ, ಅವ್ರಿಗೆ ಮತವನ್ನು ಕೊಟ್ಟು ಇಬ್ಬರು ಅಭ್ಯರ್ಥಿಯನ್ನು ಗೆಲ್ಲಿಸ್ಕೊಡಿ ಅಂತ ತಮ್ಮಲ್ಲಿ ಪ್ರಾರ್ಥನೆಯನ್ನು ಮಾಡ್ತಾ ಇದ್ದೀನಿ. ಇವತ್ತು ಶಿಕ್ಷಕರ ಕ್ಷೇತ್ರದಲ್ಲಿ ತಮ್ಮದೇ ಆದಂಥ ಹಲವಾರು ಸಮಸ್ಯೆಗಳಿದೆ. ಬಹುಶಃ ನಿಮಗೆ N P S O P S apply ಆಗುತ್ತಾ ಇಲ್ಲ ನಿಮಗೆ ಗೊತ್ತಿಲ್ಲ. ಅದರಿಂದ ಅದು ಅದರಲ್ಲಿ ನಾವು ಕೆಲವು ತೀರ್ಮಾನಗಳನ್ನು ಸರ್ಕಾರದ ಮಟ್ಟದಲ್ಲಿ ತಗೊಂಡಿದ್ದೇವೆ. ಅಂದರೆ ಹೊಸ ಪೆನ್ಷನ್ ಸ್ಕೀಮ್ ಏನು ಹಳೆ ಸರ್ಕಾರ ಮಾನ್ಯ ಮುಂದಿನ ಮುಖ್ಯಮಂತ್ರಿಗಳಾದಂಥ ಬೊಮ್ಮಾಯಿನವರ ಸರ್ಕಾರ ತಗೊಂಡಿತ್ತು, ಅದು ಎಲ್ಲ ಶಿಕ್ಷಕರಿಗೆ ಮಾರಕವಾದಂಥದ್ದು ಅಂಥೇಳಿ ವ್ಯಾಪಕವಾದಂಥ ಪ್ರತಿಭಟನೆ ಎಲ್ಲ ಕಡೆ ನಾವು ನೋಡಿದ್ದೇವೆ. ಅದನ್ನು ಅದನ್ನು ರದ್ದುಪಡಿಸಬೇಕು ಅಂತ ಹೇಳುವಂಥ ಒಂದು ತೀರ್ಮಾನವನ್ನು, ಇನ್ ಪ್ರಿನ್ಸಿಪಲ್ ಡಿಸಿಷನ್ನ ಮಾನ್ಯ ಮುಖ್ಯಮಂತ್ರಿಗಳು ಈಗಾಗಲೇ ತಗೊಂಡಿದ್ದಾರೆ. ಆದರೆ ಹೊಸದಾಗಿ ಯಾವ ರೀತಿಯಾದಂಥ ಪೆನ್ಷನ್ ಸ್ಕೀಮನ್ನು ಮಾಡಬೇಕು, ಓಲ್ಡ್ ಪೆನ್ಷನ್ ಸ್ಕೀಮ್ ಮಾಡ್ಬೋದಾ ಇಲ್ವಾ ಅಂತ ಹೇಳುವಂಥದ್ದು ಅಧಿಕಾರಿಗಳ ಮಟ್ಟದಲ್ಲಿ ಈಗಾಗಲೇ ಮೂರ್ನಾಲ್ಕು ಸಭೆ ನಡೆದಿದೆ. ಬಹುಶಃ ಇನ್ನು ಕೆಲವು ಎರಡು ತಿಂಗಳಲ್ಲಿ ಮೂರು ತಿಂಗಳೊಳಗಡೆ ಅದೊಂದು ನಿರ್ಣಯ ಕೂಡ ಆಗ್ತದೆ. ಮತ್ತು ಸೆವೆಂತ್ ಪೇ ಕಮಿಷನ್ ಕೂಡ ಕೆಲವು ಪದವೀಧರರ ಕ್ಷೇತ್ರದಲ್ಲಿರುವಂಥ ಕಾಲೇಜ್ಗಳಲ್ಲಿ, ಶಾಲೆಗಳಲ್ಲಿ ಕೆಲಸ ಮಾಡ್ತಂಥವ್ರು ಕೂಡ ಅನ್ವಯಿಸ್ತದೆ. ಸೆವೆಂತ್ ಪೇ ಕಮಿಷನ್ ಕೂಡ ಅಳವಡಿಸಬೇಕು ಅಂತ ಹೇಳುವಂಥ ತೀರ್ಮಾನ ಕೂಡ ಈ ನೀತಿ ಸಂಹಿತೆ ಜಾರಿಯ ನಂತರ ಅದು ಅದು ಕೂಡ ಜಾರಿಗೆ ಬರ್ತದೆ. ಹಾಗೆ ವಿರಾಜಪೇಟೆ ಕ್ಷೇತ್ರ ಮತ್ತು ಕೊಡಗಿಗೆ ಸಂಬಂಧಪಟ್ಟಂಗೆ ವಿರಾಜಪೇಟೆ ವಿಧಾನಸಭಾ ಕ್ಷೇತ್ರದ ಒಬ್ಬ ಪ್ರತಿನಿಧಿ ತಮ್ಮೆಲ್ಲರ ಸಹಕಾರ ಆಶೀರ್ವಾದದಿಂದ ಇಲ್ಲಿಯ ಪ್ರತಿನಿಧಿಯಾಗಿ ಆಯ್ಕೆಯಾದ ನಂತರ ನಾನು ಶೈಕ್ಷಣಿಕ ಕ್ಷೇತ್ರದಲ್ಲಿ ಹೆಚ್ಚಾಗಿ ಬಲಪಡಿಸಬೇಕು. ಈ ವ್ಯವಸ್ಥೆ, ಶೈಕ್ಷಣಿಕ ವ್ಯವಸ್ಥೆ ಏನಿದೆ ಅದು ಬಲಗೊಂಡ್ರೆ ಮಾತ್ರ ನಮಗೆ ಒಂದು ಭವಿಷ್ಯ ಇದೆ, ದೇಶಕ್ಕಿರ್ಬೋದು, ನಮ್ಮ ನಾಡಿಗಿರ್ಬೋದು, ಜಿಲ್ಲೆಗಿರ್ಬೋದು. ಅದರಿಂದ ಎಲ್ಲ ರೀತಿಯಾದಂಥ ಸಹಕಾರವನ್ನು ಶಿಕ್ಷಕರು ಬಂದಂಥ ಸಂದರ್ಭದಲ್ಲಿರ್ಬೋದು, ಆಡಳಿತ ಮಂಡಳಿಗಳು ಬಂದಂಥ ಸಂದರ್ಭದಲ್ಲಿರ್ಬೋದು, ಮತ್ತು ಸಂಘ ಸಂಸ್ಥೆಗಳು, ಶಿಕ್ಷಕರ ಸಂಘಗಳು, ಯೂನಿಯನ್ಗಳು ಬಂದಂಥ ಸಂದರ್ಭದಲ್ಲಿರ್ಬೋದು, ನಾನು ಸಂಪೂರ್ಣವಾದಂಥ ಸಹಕಾರವನ್ನು ಕೊಟ್ಟಿದ್ದೀನಿ. ಯಾವುದಕ್ಕೂ ಕೂಡ ಇಲ್ಲ ಅಂತ ಹೇಳಲಿಲ್ಲ. ಮತ್ತು ತಮ್ಮದೇ ಆದಂಥ ಸಂಸ್ಥೆಯ ಕೆಲವು ಸಮಸ್ಯೆಗಳು ಎದುರಾದಂಥ ಸಂದರ್ಭದಲ್ಲಿ ಕೂಡ ಈಗ ಇಪ್ಪತ್ತ್ ಮೂವತ್ತು ವರ್ಷಗಳಿಂದ ಈ ಜಾಗದ ದಾಖಲಾತಿಗಳಾದಂಥದ್ದನ್ನು ಆಡಳಿತ ಮಂಡಳಿದವರು ಭಾಳ ತೋಡ್ಕೊಂಡಿದ್ರು. ಅದನ್ನು ಸರಿಪಡಿಸಿ ಈಗಾಗಲೇ ಆ ದಾಖಲೆಗಳನ್ನು ಕೂಡ ಇಲ್ಲಿ ತಹಶೀಲ್ದಾರ್ ಮಟ್ಟದಲ್ಲಿ ಪೂರ್ಣಗೊಂಡಿದೆ. ಅದು ಅವರು ಬಹುಶಃ ತಲುಪಿದೆ ಅಂತ ಕಾಣುತ್ತೆ. ಅದರಿಂದ ಅದನ್ನು ಪೂರೈಸುವಂಥ ಕೆಲಸವನ್ನು ಮಾಡಿದ್ದೀನಿ. ಮತ್ತು ಇಲ್ಲಿ ಕಾಲೇಜಿನಲ್ಲಿರುವಂಥ ಹೆಚ್ಚುವರಿ ಶಿಕ್ಷಕರ ಹುದ್ದೆಗಳಿಗೆ ಸರ್ಕಾರದಿಂದ ಅನುಮೋದನೆ ಸಿಗದೇ ಇದ್ದಂಥದ್ದನ್ನು ಕೂಡ ನನ್ನ ಗಮನಕ್ಕೆ ತಂದು ಅದು ಕೂಡ ಇವತ್ತು ನಾಲ್ಕು ಕೇಳಿದ್ರೂ ಅವರು ಮೂರು ಆಗಿರಬೇಕು, ಬಹುಶಃ ಪ್ರಿನ್ಸಿಪಲ್ ನಾಲ್ಕು ಆಗಿದೆ
ನಾಲ್ಕು ಸರ್. ಇಲ್ಲ ಸರ್, ನಾಲ್ಕು ನಾಲ್ಕು ಆಗುವ ಹಾಗೆ ಇರೋದು. ಬಟ್ ನಾವು ಅಲ್ಲಿ ಮೂವತ್ತಾರು ಹುದ್ದೆ ಇದೆ ಸರ್, ಅದನ್ನ ಕೊಡಿ ಅಂತ ಕೇಳ್ತಾ ಇದ್ದೀವಿ
ಕೇಳ್ತಾ ಇರೋದು. ಅದರಲ್ಲಿ ನಾಲ್ಕು ಹುದ್ದೆಗಳಾಗಿದೆ ಅಂತ ಹೇಳಿ ನಿನ್ನೆ ನಿನ್ನೆ ಬಂದಿದ್ದಂಥ ಮಾಹಿತಿ ನನಗೆ ಬಟ್ ಆದರೂ ಕೂಡ ಅದನ್ನು ಇವತ್ತು ಪೂರ್ಣಗೊಳಿಸುವಂಥ ಹಂತಕ್ಕಂತೂ ಖಂಡಿತವಾಗಿ ತೊಗೊಂಡೋಗಿದ್ವಿ.
ಅದು ಸರ್.
ಅದನ್ನು ಕೂಡ ಮಾಡಿ ಕೊಡುವಂಥ ಕೆಲಸವನ್ನು ಮಾಡ್ತೀನಿ ನಾನು. ಮತ್ತು ಪ್ರೀ ಯೂನಿವರ್ಸಿಟಿ ಕಾಲೇಜು, ಮೊದಲು ಕಾಂಪೋಸಿಟ್ ಕಾಲೇಜ್ ಇತ್ತು, ಈಗ ಬೈಫರ್ಕೇಟೆಡ್ ಕಾಲೇಜ್ ಆಗಿದೆ. ಅದರಿಂದ ಅನುದಾನ ಬರ್ತಾ ಇಲ್ಲ, ಸರ್ಕಾರಿ ಅನುದಾನ ಅಂತ ಹೇಳುವಂಥದ್ದನ್ನು ಆಡಳಿತ ಮಂಡಳಿಯವರು ಕೂಡ ಗಮನಕ್ಕೆ ತಂದಿದ್ದಾರೆ. ಅದನ್ನು ಕೂಡ ಸರಿಪಡಿಸ್ತೀನಿ ಅಂತ ಹೇಳುವಂಥ ಮಾತನ್ನು ಹೇಳಿದ್ದೀನಿ. ಆದರೆ ಕಾನೂನಾತ್ಮಕವಾಗಿ ಯಾವ ರೀತಿ ಅನುದಾನವನ್ನು ಬೈಫರ್ಕೇಟೆಡ್ ಕಾಲೇಜಿಗೆ ಕೊಡ್ಬೋದು, ಕೊಟ್ಟಿದ್ದಾರಾ ಎಲ್ಲರ, ಇದನ್ನೆಲ್ಲ ಪರಿಗಣಿಸಿ ತೀರ್ಮಾನಗಳನ್ನು ತಗೊಳ್ಳೋಣ ಅಂತ. ಇದನ್ನೆಲ್ಲ ಯಾಕೆ ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ಶಿಕ್ಷಣ ಸಂಸ್ಥೆಗಳಿಗಿರುವಂಥ ಸಮಸ್ಯೆಗಳು, ಶಿಕ್ಷಕರಿಗಿರೋದಂಥ ಸಮಸ್ಯೆಗಳಿಗೆ ನಾನು ಪ್ರಾಮಾಣಿಕವಾಗಿ ಹೆಚ್ಚು ಬದ್ಧತೆಯಿಂದ ಕೆಲಸ ಮಾಡ್ತಾ ಇದ್ದೀನಿ, ಮುಂದಕ್ಕೂ ಕೂಡ ಮಾಡ್ತೀನಿ. ಅದಕ್ಕೆ ತಮ್ಮೆಲ್ಲರ ಸಹಕಾರ, ಬೆಂಬಲ ಅತಿ ಅಮೂಲ್ಯ. ಅದರಿಂದ ಈ ರೀತಿಯಾದಂಥ ಕೆಲಸವನ್ನು ಮಾಡಿದ್ದೇನೆ, ಮುಂದಕ್ಕೂ ಕೂಡ ಮಾಡ್ತೀನಿ ಅಂತೇಳಿ ತಮ್ಮ ವಿಶ್ವಾಸಕ್ಕೆ ತರಲಿಕ್ಕೋಸ್ಕರ ಈ ಮಾತುಗಳನ್ನು ಹೇಳ್ತಾ ಇದ್ದೀನಿ. ಮತ್ತು ವಿರಾಜಪೇಟೆ ವಿಧಾನಸಭಾ ಕ್ಷೇತ್ರದಲ್ಲಿ ನಾನು ಬಂದು ಇವತ್ತು ಆಯ್ಕೆಯಾಗಿ ಒಂದು ವರ್ಷ ಆಗಿದೆ. ನಾವೆಲ್ಲರೂ ಕೂಡ ಸಾಮೂಹಿಕವಾಗಿ ನಮ್ಮ ನಾಯಕತ್ವದಲ್ಲಿ ನಮ್ಮ ಜಿಲ್ಲಾಧ್ಯಕ್ಷರಾದಂಥ ಧರ್ಮಜ ಉತ್ತಪ್ಪನವರಿದ್ದಾರೆ, ಇಲ್ಲಿ ನಮ್ಮ ಬ್ಲಾಕ್ ಅಧ್ಯಕ್ಷರಾದಂಥ ನೆದೇರ ನವೀನ್ ಅವರಿದ್ದಾರೆ. ನಾವೆಲ್ಲರೂ ಕೂಡ ಹಲವಾರು ಕಾಮಗಾರಿಗಳನ್ನು ಚಾಲನೆಯನ್ನು ಕೊಡೋದಾಗಲಿ, ಹೊಸ ಅನುದಾನವನ್ನು ತರುವಂಥದ್ದಾಗಲಿ, ಎಲ್ಲ ರೀತಿಯಾದಂಥ ಕೆಲಸ ಕಾಮಗಾರಿಗಳನ್ನು ನಾವು ಮಾಡ್ತಾ ಇದ್ದೀವಿ. ತಾವು ಕೂಡ ಅದನ್ನು ಗಮನಿಸ್ತಾ ಇದ್ದೀವಿ. ಈ ಮಳೆಗಾಲ ಬರೋಕ್ಕಿಂತ ಮೊದಲೇ ಭಾಳಷ್ಟು ಪೂರ್ಣಗೊಂಡಿದೆ. ಇದರ ನಂತರ ಇನ್ನಷ್ಟು ಕೆಲಸಗಳು ಪೂರ್ಣಗೊಳ್ತದೆ. ಮತ್ತು ಮುಂದಕ್ಕೆ ಕೂಡ ಹಲವಾರು ಕೆಲಸಗಳನ್ನು ಮಾಡುವಂಥದ್ರ ಬಗ್ಗೆ ಚಿಂತನೆ ಮಾಡಿ ಒಂದು ರೂಪುರೇಷೆಗಳನ್ನು ಕೂಡ ತಯಾರು ಮಾಡಿಟ್ಟಿದ್ದೀವಿ ನಾವು ಮುಂದಿನ ನಾಲ್ಕು ವರ್ಷಕ್ಕೆ ಅವಧಿಗೆ. ಆದರೆ ಇದೆಲ್ಲವನ್ನು ಮಾಡುವಾಗ ಭಾಳ ಮುಖ್ಯವಾಗಿ ನಾವು ಚುನಾವಣೆ ನಡೆಯುವಂಥ ಸಂದರ್ಭದಲ್ಲಿ ಜನ ಬೆಂಬಲ ಇದ್ದರೆ ಮಾತ್ರ ಮಾಡಲಿಕ್ಕೆ ಸಾಧ್ಯ ಆಗ್ತದೆ. ಸರ್ಕಾರಗಳು ರಚನೆ ಆಗ್ತದೆ, ಚುನಾವಣೆಯಲ್ಲಿ ಗೆಲ್ಲಬಹುದು. ಆದರೆ ಕೆಲಸ ಮಾಡುವಂಥ ಸಂದರ್ಭದಲ್ಲಿ ನಾವು ತಗೊಳ್ಳುವಂಥ ನಿರ್ಣಯಗಳೇನಿರ್ತದೆ, ತೀರ್ಮಾನಗಳೇನಿರ್ತದೆ, ಅದಕ್ಕೆ ಜನರ ಒಪ್ಪಿಗೆ ಇದೆ ಅಂತ ಹೇಳುವಂಥದ್ದು ಗೊತ್ತಾಗೋದು ನಮಗೆ ಚುನಾವಣೆಯಲ್ಲಿ ಮಾತ್ರ. ಅದರಿಂದ ಆ ರೀತಿಯಾದಂಥ ಒಪ್ಪಿಗೆಯನ್ನು ಸೂಚಿಸಬೇಕಾದಂಥ ಸಂದರ್ಭ ಬಂದಾಗ ತಾವೆಲ್ಲರೂ ಕೂಡ ಸಹಕರಿಸಿ ಬೆಂಬಲಿಸಿ ಅಂತೇಳಿ ಕೇಳುವಂಥದ್ದು ನಮ್ಮ ಧರ್ಮ. ಆ ಕೆಲಸವನ್ನು ಮಾಡಲಿಕ್ಕೆ ಇವತ್ತು ಬಂದಿದ್ದೇನೆ. ದಯವಿಟ್ಟು ಈ ಬರುವಂಥ ಚುನಾವಣೆಯಲ್ಲಿ ತಾವು ಎಲ್ಲರೂ ಕೂಡ ಕೈ ಜೋಡಿಸಿ ನಮಗೆ ಸಹಕಾರವನ್ನು ಕೊಡಿ. ಆಡಳಿತ ಮಂಡಳಿಯವರ ಹತ್ರ ನಾನು ಚರ್ಚೆ ಮಾಡಿದ್ದೀನಿ ಈಗಾಗಲೇ. ಹಲವಾರು ಹಳೆ ಚುನಾವಣೆ ಯಾವ ರೀತಿ ನಡೀತಾ ಅದು ಬೇರೆ, ಈಗಿನ ಚುನಾವಣೆ ಬೇರೆ. ಯಾಕಂದರೆ ಈಗ ಸರ್ಕಾರ ಇರೋದ್ರಿಂದ ಮತ್ತು ಇಲ್ಲಿ ಜನ ಶಾಸಕರು ಬದಲಾಗಿರೋದ್ರಿಂದ ಈ ಬಾರಿ ನಮಗೆ ಒಂದು ಅವಕಾಶ ಕೊಟ್ಟರೆ ನಾವು ಸಾಮೂಹಿಕವಾಗಿ ಎಲ್ಲರೂ ಕೂಡ ಕೈ ಜೋಡಿಸಿ ಒಂದು ಒಳ್ಳೆಯ ಕೆಲಸವನ್ನು ಮಾಡಲಿಕ್ಕೆ ಅವಕಾಶ ಆಗ್ತದೆ. ಇಲ್ಲಿ ಕೊಡಬೇಕಾಗಿರೋ ಅನುದಾನ ಈಗ ಎಮ್ ಎಲ್ ಸಿಗಳಿಗೂ ಕೂಡ ಅನುದಾನ ಇರ್ತದೆ, ಅವರ ದುಡ್ಡನ್ನು ಕೂಡ ಇಲ್ಲಿಗೆ ಬಳಸಲಿಕ್ಕೆ ಕೂಡ ಅವಕಾಶ ಆಗ್ತದೆ. ಅದರಿಂದ ತಾವೆಲ್ಲರೂ ಸಹಕರಿಸಿ ಆಯನೂರು ಮಂಜುನಾಥ್ನವ್ರನ್ನ ಪದವೀಧರ ಕ್ಷೇತ್ರದಲ್ಲಿ ಮತ್ತು ಶಿಕ್ಷಕರ ಕ್ಷೇತ್ರದಲ್ಲಿ ಮಂಜುನಾಥ್ ಅವರನ್ನು ತಮ್ಮ ಅಮೂಲ್ಯವಾದ ಮತವನ್ನು ಕೊಟ್ಟು ಗೆಲ್ಲಿಸ್ಕೊಡಿ, ಕೆ ಕೆ ಮಂಜುನಾಥ್ ಕುಮಾರ್ ಅವ್ರನ್ನ ಗೆಲ್ಲಿಸ್ಕೊಡಿ ಅಂತ ತಮ್ಮಲ್ಲಿ ಕಳಕಳಿಯಿಂದ ಕೈ ಮುಗಿದು ಪ್ರಾರ್ಥನೆಯನ್ನು ಮಾಡ್ಕೊಳ್ತೀನಿ. ಏನಾರೇ ತಮ್ಮ ಸಮಸ್ಯೆಗಳಿದ್ದರೂ ಕೂಡ ಪ್ರಾಂಶುಪಾಲರಿದ್ದಾರೆ, ತಾವು ಹೇಳ್ಬೋದು. ಅದನ್ನು ಬಗೆಹರಿಸಲಿಕ್ಕೆ ಯಾವ್ದಾದ್ರು ಸೂತ್ರ ಇದ್ದರೆ ನಾನು ಉತ್ತರ ಕೊಡ್ತೀನಿ. ವ್ಯಾಲಿಡ್ ವೋಟ್ ಆಗ್ತದೆ. ಬೇರೆ ಏನೇ ಮಾಡಿದ್ರು, ಬೇರೆ ಇಲ್ಲಿ ಒಂದು ಡಾಟ್ ಹಾಕಿದ್ರು, ಯಾರಿಗೆ ನೀವು ಮತ ಹಾಕಿದ್ದೀರಾ ಅಂತ ಗುರುತಿಸೋದ್ರಲ್ಲಿ ಸ್ವಲ್ಪನಾದ್ರು ಸಂಶಯ ಬರುವಂಥ ಬ್ಯಾಲೆಟ್ ಪೇಪರ್ನ ರಿಜೆಕ್ಟ್ ಮಾಡ್ತಾರೆ. ಅದರಿಂದ ದಯವಿಟ್ಟು ಒಂದನ್ನು ಮಾತ್ರ ಹಾಕಿ ನಿಮ್ಮ ಅಭ್ಯರ್ಥಿಯ ಮುಂದೆ ಮಂಜುನಾಥ್, ಕೆ ಕೆ ಮಂಜುನಾಥ್ ಅಂತ. ಈಗ ಇನ್ನೊಂದು ಏನು ಮಾಡಿದ್ದಾರೆ, ಎರಡು ಕೆ ಕೆ ಮಂಜುನಾಥ್ ಮಾಡಿದ್ದಾರೆ. ಇನ್ನೊಬ್ಬರು ಕೆ ಕೆ ಮಂಜುನಾಥನ್ನು ಸೃಷ್ಟಿ ಮಾಡಿದ್ದಾರೆ, ಅವರು ಕೂಡ ಇದ್ದಾರೆ ಜೊತೆಯಲ್ಲಿ. ಅದರಿಂದ ಚಿತ್ರ ಕೂಡ ಹಾಕಿದ್ದೀವಿ, ಅದಕ್ಕೆ ಮಂಜುನಾಥ್ ಅವರ ಚಿತ್ರ ಸ್ಪಷ್ಟವಾಗಿ ಹಾಕಿದ್ದೀವಿ. ಇನ್ನೊಬ್ಬ ಮಂಜುನಾಥನ್ ನಾನು ನೋಡಿಲ್ಲ, ಅದರಿಂದ ಯಾವ ಥರ ಇದ್ದಾರೆ ಗೊತ್ತಿಲ್ಲ ನನಗೆ. ಅದರಿಂದ ದಯವಿಟ್ಟು.
ನಾನು ನಿಮ್ಮ ಜಗದೀಶ್, Kodagu Dwani Digital Mediaದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.